ನೀವು ಮನಃಶಾಂತಿ ಮತ್ತು ಸ್ವೀಕಾರಕ್ಕಾಗಿ 9 ಪ್ರತ್ಯಾಹಾರ ಸೂತ್ರಗಳನ್ನು ತಿಳಿದುಕೊಳ್ಳಲು ಸಿದ್ಧರಾಗಿದ್ದೀರಾ? ಈ ಸೂತ್ರಗಳು ನಿಮ್ಮ ಇಂದ್ರಿಯಗಳನ್ನು ನಿಯಂತ್ರಿಸಲು, ಮನಸ್ಸನ್ನು ಶಾಂತಗೊಳಿಸಲು ಮತ್ತು ವಾಸ್ತವವನ್ನು ಸ್ವೀಕರಿಸಲು ಸಹಾಯ ಮಾಡುತ್ತವೆ. ಸಮಸ್ಯೆ ಎದುರಾದಾಗ ಇದು ಹೀಗಿದೆ ಎಂದು ಒಪ್ಪಿಕೊಳ್ಳುವುದು ಶಾಂತಿಯ ಮೊದಲ ಹೆಜ್ಜೆ. ಶಬ್ದವನ್ನು ಕಿವಿಯಿಂದ ಕೇಳಿದಾಗ ಅದನ್ನು ಕೇವಲ ಅಲೆಯಾಗಿ ಸ್ವೀಕರಿಸಿ, ಮೂಲವನ್ನು ಗುರುತಿಸಲು ಪ್ರಯತ್ನಿಸಬೇಡಿ. ಕಣ್ಣು ನೋಡುವಾಗ ಬಣ್ಣ ಮತ್ತು ಆಕಾರವನ್ನು ಮಾತ್ರ ಗಮನಿಸಿ, ವಸ್ತುವಿಗೆ ಹೆಸರು ನೀಡಲು ಬಿಡಿ. ನೀರು ಕುಡಿಯುವಾಗ ಅಥವಾ ಆಹಾರ ಸವಿಯುವಾಗ ಬಾಯಿಯಲ್ಲಿನ ಅನುಭವವನ್ನು ಮಾತ್ರ ಅನುಭವಿಸಿ, ಇಷ್ಟಕಷ್ಟದ ತೀರ್ಮಾನಗಳನ್ನು ಮಾಡಬೇಡಿ. ಸುತ್ತಮುತ್ತಲಿನ ವಾಸನೆಗಳನ್ನು ಆತುರಪಡದೆ ಗ್ರಹಿಸಿ, ನೆನಪುಗಳನ್ನು ಬೆನ್ನಟ್ಟಬೇಡಿ. ನೀವು ಕುಳಿತಿರುವ ನೆಲ ಅಥವಾ ಬಟ್ಟೆಯ ಸ್ಪರ್ಶವನ್ನು ಪ್ರಜ್ಞಾಪೂರ್ವಕವಾಗಿ ಅನುಭವಿಸಿ. ನಿಯಂತ್ರಿಸಲಾಗದ ವಿಷಯಗಳ ಬಗ್ಗೆ ಚಿಂತಿಸುವುದನ್ನು ನಿಲ್ಲಿಸಿ, ನಿಮ್ಮ ಪ್ರತಿಕ್ರಿಯೆ ಮತ್ತು ಪ್ರಯತ್ನಗಳ ಮೇಲೆ ಮಾತ್ರ ಗಮನಹರಿಸಿ. ಪ್ರತಿದಿನ ಕನಿಷ್ಠ 5 ನಿಮಿಷಗಳ ಕಾಲ ಧ್ಯಾನ ಅಭ್ಯಾಸ ಮಾಡಿ. ವಾಸ್ತವವನ್ನು ಸ್ವೀಕರಿಸಿ ಮತ್ತು ಆ ಸವಾಲುಗಳನ್ನು ಸಾಧನವನ್ನಾಗಿ ಬಳಸಿ.